ಹಾಯ್ ಗೈಸ್, ನಿಮ್ಮ YouTube ಚಾನಲಲ್ಲಿ ನಿಮ್ಮ ವ್ಯೂವರ್ಸ್ಗಳು ನಿಮಗೆ ಎಷ್ಟು ಹೈಪ್ಸನ್ನು ಮಾಡಿದ್ದಾರೆ ಅಂತ ಚೆಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ Facebook ಕಲ್ಲಿ ನೋಡ್ತಿದ್ರೆ ಪೇಜನ್ನು ಫಾಲೋ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮೊದಲು ನೀವು ನಿಮ್ಮ ಮೊಬೈಲ್ನಲ್ಲಿ YT studio YouTube studio ಆ್ಯಪನ್ನು ಓಪನ್ ಮಾಡಿ. ಓಪನ್ ಮಾಡಿದಾಗ ಸ್ವಲ್ಪ ಲೋಡಾಗಿ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನೀವು ಕೆಳಗಡೆ ಬನ್ನಿ. ಕೆಳಗಡೆ ನಿಮಗೆ ಡ್ಯಾಶ್ ಬೋರ್ಡ್ ಕಂಟೆಂಟ್ ಅನಾಲಿಟಿಕ್ಸ್ ಅಂತ ಇರುತ್ತೆ. ಮೂರನೇ ಆಪ್ಷನ್ ಅನಾಲಿಟಿಕ್ಸ್ ಮೇಗಡೆ ಕ್ಲಿಕ್ ಮಾಡಿ. ಅನಾಲಿಟಿಕ್ಸ್ ಮೇಗಡೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನೀವು ಕೆಳಗಡೆ ಬಂದಾಗ ಮಿಡ್ಲಲ್ಲಿ your weekly recipes here ಅಂತ ಇದೆ, ಅದ್ರ ಮೇಗಡೆ ಕ್ಲಿಕ್ ಮಾಡಿ. ಅದ್ರ ಮೇಗಡೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನೀವು ಇಲ್ಲಿ ಏನು ಮಾಡಬೇಕು ಅಂತಂದರೆ ರೈಟಿಂದ ಲೆಫ್ಟಿಗೆ ಸ್ಕ್ರೋಲ್ ಮಾಡಿ. 1 2 3 4 4 4 ಸಲ ನೀವು ಸ್ಕ್ರೋಲ್ ಮಾಡಿದಾಗ ಇಲ್ಲಿ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಕೆಳಗಡೆ ನೋಡಿ, ಇಲ್ಲಿ 8 ಹೈಪ್ಸ್ ಅಂತ ಇದೆ. ಈಗ ನೀವು ನಿಮ್ಮ ಚಾನಲಲ್ಲೂ ಕೂಡ ನಿಮಗೆ ಒಂದು ವಾರದಲ್ಲಿ ಎಷ್ಟು ಹೈಪ್ಸ್ ಬಂದಿದೆ ಅಂತ ಕೂಡ ನೋಡ್ಕೊಳ್ಬೋದು. ಇಲ್ಲಿ 8 ಹೈಪ್ಸ್ ಅಂತ ಬಂದಿದೆ ನೋಡಿ. ಇದು ನನಗೆ ಒಂದು ವಾರದಲ್ಲಿ ಬಂದಿರುವಂಥ ಹೈಪ್ಸ್ ಆಗಿದೆ. ಇಲ್ಲಿ ನಿಮಗೆ ಮೇಲ್ಗಡೆ ಕಾಣಿಸ್ತಾ ಇದೆ weekly receipt 4 August to 10 August ಅಂತ ಇದೆ. ಆಗಸ್ಟ್ 4ರಿಂದ 8ನೇ ತಾರೀಕುವರೆಗೂ. ಈಗ ನಿಮಗೆ ಗೊತ್ತಾಯ್ತಲ್ವಾ ಯಾವ ರೀತಿಯಾಗಿ ನಿಮ್ಮ ಚಾನಲ್ಗೆ ಎಷ್ಟು ಹೈಪ್ಸ್ ಬಂದಿದೆ ಒಂದು ವಾರದಲ್ಲಿ ಅಂತ ಚೆಕ್ ಮಾಡ್ಕೊಳ್ಳೋದು ಅಂತ.
ಗೈಸ್, ಈಗ ನಿಮಗೆ ಗೊತ್ತಾಯ್ತಲ್ವಾ ನಿಮ್ಮ ಚಾನಲ್ಗೆ ಎಷ್ಟು ಹೈಪ್ಸನ್ನು ಮಾಡಿದ್ದಾರೆ ಅಂತ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅಂತ. ನಿಮಗೆ ಈ ಒಂದು ವಿಡಿಯೋದ ಕಡೆ ಏನೇ ಡೌಟ್ ಇದ್ದರೂ ಕಾಮೆಂಟ್ ಮಾಡಿ. ಬೇರೆ ಯಾವುದಾದ್ರೂ ವೀಡಿಯೋಸ್ಗಳು ಬೇಕು ಅಂದರೂ ಕೂಡ ಕಾಮೆಂಟನ್ನು ಮಾಡಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. Thanks for watching. Bye bye.